2-3 ಅಂದರೆ ಶೆಡ್ ಒಳಗಡೆ ಒಂದೆರಡು 4-5 CCTV ಫುಟೇಜ್ಗಳು ಸಹ ಇರುವಂತಹ ಒಂದು ದೃಶ್ಯವನ್ನು ಇದೀಗ ನಮ್ಮ ಕ್ಯಾಮ್ರಾ ಪರ್ಸನ್ ಝೂಮ್ ಹಾಕಿ ನಿಮಗೆ ತೋರಿಸ್ತಾರೆ. ಅಂದರೆ ಇಲ್ಲಿ ಎಂಟ್ರಿ ಆಗುವಂಥದ್ದು, ಅಂದರೆ ಕಾರ್ ಎಂಟ್ರಿ ಆಗುವಂಥದ್ದು, ಎಕ್ಸಿಟ್ ಆಗುವಂಥದ್ದು ಎಲ್ಲವೂ ಕೂಡ ಆ ಒಂದು CCTVಯಲ್ಲಿ ರೆಕಾರ್ಡಿಗಿದೆ. ಇವಾಗ ಆಲ್ರೆಡಿ ಅವ್ರು ರಿಯಾಕ್ಷನನ್ನು ಕೂಡ ಕೊಟ್ಟಿರುವಂಥದ್ದು. ಇದನ್ನು ಕಿಶೋರ್ ಎಂಬವರು ಲೀಸ್ಗೆ ಪಡೆದುಕೊಂಡಿರ್ತಾರೆ ಅಂತ ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿ ಲಭ್ಯವಾಗಿರುವಂಥದ್ದು. ಅಂದರೆ ಮೂಲ ಮಾಲೀಕರು ಜಯಣ್ಣ ಆಗಿರ್ತಾರೆ. ಮತ್ತು CCTV ಫುಟೇಜ್ಗಳನ್ನು ಕೂಡ ಒಟ್ಟು 4ರಿಂದ 5 CCTV ಫುಟೇಜನ್ನು ಸುತ್ತಮುತ್ತ ಅಂದರೆ ವೆಹಿಕಲ್ಗಳನ್ನು ಯಾರಾದರೂ ಕಳ್ತನ ಮಾಡಿದ್ರೆ ಮಾಡ್ಬೋದು ಅನ್ನೋ ನಿಟ್ಟಿನಲ್ಲಿ ಅಲ್ಲಿ ಹಾಕಿರುವಂಥದ್ದು. ಹೀಗಾಗಿ ಎಲ್ಲವೂ ಕೂಡ ಅದರಲ್ಲಿ ರೆಕಾರ್ಡ್ ಆಗಿರುತ್ತೆ. ಮತ್ತು ಆ CCTV ಫುಟೇಜನ್ನು ಇಲ್ಲಿನ ಒಂದು ಸ್ಥಳೀಯ RR ನಗರ ಪೊಲೀಸರು ಕೂಡ ಪಡ್ಕೊಳ್ಳುವಂತಹ ಒಂದು ಕೆಲಸವನ್ನು ಕೂಡ ಇದೀಗ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಿರುವಂಥದ್ದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.